ವೀಕ್ಷಕರೇ ನಮಸ್ಕಾರ. ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪನವರು ಆರ್ ಎಸ್ ಎಸ್ ಸಂಧಾನ ಸಭೆ ಬಳಿಕ ವ್ಯಗ್ರರಾಗಿದ್ದಾರೆ, ಆಕ್ರೋಶ ಭರಿತರಾಗಿದ್ದಾರೆ. ಅಷ್ಟೇ ಅಲ್ಲ, ಇನ್ನೊಬ್ಬ ಮಾಜಿ ಸಿಎಂ ಆಗಿರ್ತಕ್ಕಂಥ ಜಗದೀಶ್ ಶೆಟ್ಟರ್ ಅವರ ಜೊತೆ ರಹಸ್ಯ ಸಭೆಯನ್ನು, ರಹಸ್ಯ ಸಮಾಲೋಚನೆಯನ್ನು ನಡೆಸಿದ್ದಾರೆ. ಹಾಗಾದ್ರೆ ಬಿ ಎಸ್ ಯಡಿಯೂರಪ್ಪನವರು ಆರ್ ಎಸ್ ಎಸ್ ಸಂಧಾನ ಸಭೆ ಬಳಿಕ ಆಕ್ರೋಶ ಭರಿತರಾಗಿದ್ದಾದ್ರು ಯಾಕೆ? ಜಗದೀಶ್ ಶೆಟ್ಟರ್ ಅವರನ್ನು ಮನೆಗೆ ಕರೆಸಿಕೊಂಡು ಸಮಾಲೋಚನೆ ನಡೆಸಿದ್ದಾದ್ರು ಯಾಕೆ? ಅಷ್ಟೇ ಅಲ್ಲ, ತಮ್ಮ ತಾಕತ್ತನ್ನು, ತಮ್ಮ ಗತ್ತನ್ನು ತೋರಿಸುವುದಕ್ಕೆ ಬಿ ಎಸ್ ಯಡಿಯೂರಪ್ಪನವರು ಮುಂದಾದ್ರ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಕಾಡ್ತಿದೆ. ವೀಕ್ಷಕರೇ, ಮೊನ್ನೆ ನಡೆದಂತಹ ಆರ್ ಎಸ್ ಎಸ್ ಸಂಧಾನ ಸಭೆಯಲ್ಲಿ ಇಬ್ಬರು ಅಂದ್ರೆ ಎರಡೂ ಬಣದ ನಾಯಕರನ್ನು ಆರ್ ಎಸ್ ಎಸ್ ನಾಯಕರು ಸಂಧಾನ ಸಭೆ ಏರ್ಪಡಿಸಿ ಒಂದು ಸಂಧಾನ ಮಾಡುವಲ್ಲಿ ಯಶಸ್ವಿಯಾಗಿದ್ರು. ಈ ಒಂದು ಸಭೆಯಲ್ಲಿ ಬಹುತೇಕ ಅಂದ್ರೆ ಮೂವತ್ತಕ್ಕೂ ಹೆಚ್ಚು ನಾಯಕರು ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಿ ವೈ ವಿಜಯೇಂದ್ರ ಅವರತ್ತ ಭೇಟಿ ಮಾಡಿದ್ರು. ಇನ್ನೂ ವಿಶೇಷ ಏನಪ್ಪಾ ಅಂದ್ರೆ, ಬಿ ವೈ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾದ ಬಳಿಕ ಪಕ್ಷದ ವರ್ಚಸ್ಸು ಹೆಚ್ಚಿದೆ, ಕಾರ್ಯಕರ್ತರಲ್ಲಿ ಉತ್ಸಾಹ ಬಂದಿದೆ. ಅಷ್ಟೇ ಅಲ್ಲ, ಮೈಸೂರು ಪಾದಯಾತ್ರೆ ಮೂಲಕ ಹಳೇ ಮೈಸೂರು ಭಾಗದಲ್ಲಿ ಪಕ್ಷಕ್ಕೆ ಒಂದಷ್ಟು ಪ್ರಭಾವ ಬೀರುವಂತಹ ಒಂದಷ್ಟು ಸಕಾರಾತ್ಮಕ ಅಂಶಗಳು ಕೂಡ ಪಕ್ಷಕ್ಕೆ ಸೇರ್ಪಡೆಯಾಗಿವೆ. ಯಾಕಂದ್ರೆ ಹಳೇ ಮೈಸೂರು ಭಾಗ ಹೇಳಿ ಕೇಳಿ ಜೆ ಡಿ ಎಸ್ನ ಭದ್ರಕೋಟೆ. ಈ ಭಾಗದಲ್ಲಿ ಪಾದಯಾತ್ರೆ ನಡೆಸುವ ಮೂಲಕ ಪಕ್ಷದ ವರ್ಚಸ್ಸು ಹೆಚ್ಚಳಕ್ಕೆ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಿ ವೈ ವಿಜಯೇಂದ್ರ ಅವರು ಕಾರಣರಾಗಿದ್ದಾರೆ. ಅಲ್ಲಿ ಬಹುತೇಕ ಇತ್ತೀಚಿನ ದಿನಗಳಲ್ಲಿ ಅಧ್ಯಕ್ಷರು ಯಾರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುತ್ತಿಲ್ಲ ಎಂಬ ದೂರು ಬಿ ಎಸ್ ವೈ ವಿರೋಧಿ ಬಣದ್ದಾಗಿದೆ. ಈ ವಿರೋಧಿ ಬಣ ಆರ್ ಎಸ್ ಎಸ್ ಸಂಧಾನ ಸಭೆಯಲ್ಲಿ ಎಲ್ಲವನ್ನು ರಾಜ್ಯಾಧ್ಯಕ್ಷರತ್ತ ಬೆಟ್ಟು ಮಾಡಿತ್ತು. ಇದರಿಂದ ಆಕ್ರೋಶಗೊಂಡಿರತಕ್ಕಂಥ ಬಿ ಎಸ್ ಯಡಿಯೂರಪ್ಪನವರು ಮುಂದಿನ ದಿನಗಳಲ್ಲಿ ತಮ್ಮ ತಾಕತ್ತು ತೋರಿಸುವುದಕ್ಕೆ, ತಮ್ಮ ಗತ್ತು ತೋರಿಸುವುದಕ್ಕೆ ಒಂದು ಸಮಾಲೋಚನೆ ನಡೆಸಿದ್ದಾರೆ ಅಂತ ಹೇಳಲಾಗ್ತದೆ. ಬಿ ಎಸ್ ಯಡಿಯೂರಪ್ಪನವರು ಏನು ಮಾಡಬಹುದು? ಪ್ರಮುಖವಾಗಿ ಎರಡು ಅಂಶಗಳನ್ನು ತಮ್ಮ ಬೆಂಬಲಕ್ಕಿರುವ ಶಾಸಕರ, ಮಾಜಿ ಸಂಸದರ, ಸಂಸದರ, ಮುಖಂಡರ, ನಾಯಕರನ್ನು ಸಭೆ ಕರೆಯುವ ಮೂಲಕ ತಾಕತ್ತು ತೋರಿಸುವ ಕುರಿತು ಸಮಾಲೋಚನೆ ನಡೆಸಿದ್ದಾರೆ ಅಂತ ಹೇಳಲಾಗ್ತದೆ. ಈ ಮೂಲಕ ವಿರೋಧಿ ಬಣಕ್ಕೂ ಅದೇ ರೀತಿ ದೂರು ಕೊಟ್ಟರು ಕೂಡ ಹೈಕಮಾಂಡ್ ಕೂಡ ಯಾವುದೇ ನಿರ್ಧಾರ ಕೈಗೊಳ್ಳದಿರುವುದರಿಂದ ಹೈಕಮಾಂಡ್ ನಾಯಕರಿಗೂ ಕೂಡ ಬಿಸಿ ಮುಟ್ಟಿಸುವುದಕ್ಕೆ ಒಂದು ಚಿಂತನೆಯನ್ನು ನಡೆಸಿದ್ದಾರೆ ಅಂತ ಹೇಳಲಾಗ್ತಿದೆ. ಒಂದು ಉಪಹಾರ ಕೂಟವನ್ನಾಗಲಿ ಅಥವಾ ಡಿನ್ನರ್ ಅನ್ನಾಗಲಿ ಏರ್ಪಡಿಸುವ ಮೂಲಕ ಆ ಒಂದು ಡಿನ್ನರ್ಗೆ ಅಥವಾ ಉಪಹಾರ ಕಾರ್ಯಕ್ರಮಕ್ಕೆ ಬಹುತೇಕ ಎಲ್ಲ ಶಾಸಕರನ್ನು, ಸಂಸದರನ್ನು, ಮಾಜಿ ಶಾಸಕರನ್ನು, ಮಾಜಿ ಸಂಸದರನ್ನು, ಪಕ್ಷದ ಮುಖಂಡರನ್ನು ಆಹ್ವಾನಿಸುವ ಮೂಲಕ ತಮ್ಮ ಶಕ್ತಿಯನ್ನು, ತಮ್ಮ ಗತ್ತನ್ನು ತೋರಿಸುವುದಕ್ಕೆ ಬಿ ಎಸ್ ಯಡಿಯೂರಪ್ಪ ಅವರು ಒಂದು ಚಿಂತನೆಯನ್ನು ನಡೆಸಿದ್ದಾರೆ ಅಂತ ಹೇಳಲಾಗ್ತದೆ. ಯಾಕಂದ್ರೆ ಇತ್ತೀಚಿನ ಇತ್ತೀಚಿನ ದಿನಗಳಲ್ಲಿ ಪಕ್ಷ ಸಂಘಟನೆ ಪಕ್ಷ ಸಂಘಟನೆ ವಿಷಯದಲ್ಲಿ ಅತ್ಯುತ್ತಮ ಕೆಲಸಗಳು ನಡೀತಿವೆ. ಆದರೂ ಕೂಡ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರ ವಿರುದ್ಧ ಹೆಜ್ಜೆ ಹೆಜ್ಜೆಗೂ ವಿರೋಧಿ ಬಣ ವ್ಯಕ್ತ ವಿರೋಧವನ್ನು ವ್ಯಕ್ತಪಡಿಸುತ್ತಿದೆ ವಿರೋ ವಿರೋಧಿ ಬಣ. ಇದರಿಂದಾಗಿ ಬಿ ಎಸ್ ಯಡಿಯೂರಪ್ಪನವರು ಬೇಸರಗೊಂಡಿದ್ದು ಇಂಥದ್ದೊಂದು ಚಿಂತನೆ ಮಾಡಿದ್ದಾರೆ ಅಂತ ಹೇಳಲಾಗ್ತದೆ.